ಏ ಗಿಳಿ ಮುಟ್ಟಿ ಎಂತಾ ಗೊರವ ನೋಡು ಮೈಲಾರಲಿಂಗಣ್ಣೆಂತ ಚಲುವ ನೋಡು. ಎಂತಾ ಗೊರವ ನೋಡು ಮೈಲಾರಲಿಂಗಣ್ಣೆಂತ ಚಲುವ ನೋಡು. ಕೊಟ್ಟ ನೋಡಲು ಮಲ್ಲ, ಕೊಡದೆ ನೋಡಲು ಮಲ್ಲ, ಎಲ್ಲವನೇ ಮಲ್ಲ, ಏ ಮೋದಿ ಮಲ್ಲ, ಎಂತ ಗೊರವ ನೋಡು ಮೈಲಾರಲಿಂಗಣ್ಣೆಂತ ಚಲುವ ನೋಡು. ಆಯ್ತು ವಾರೋದಯ ಹಾವು ಸೆಳಿನಯ್ಯ ಹಾಲೆಂಜಲಯ್ಯ ಏ ಕರ ಉಂಡು ಎಂತ ಗೊರವ ನೋಡು ಮೈಲಾರಲಿಂಗಣ್ಣೆಂತ ಚಲುವ ನೋಡು. ಆಯ್ತು ವಾರೋದಯ ಹಾವು ಸೆಳಿನಯ್ಯ ಹಾಲೆಂಜಲಯ್ಯ ಏ ಕರ ಉಂಡು ಎಂತ ಗೊರವ ನೋಡು ಮೈಲಾರಲಿಂಗಣ್ಣೆಂತ ಚಲುವ ನೋಡು. ಹಾಲು ಎಂಜಲಯ್ಯ ಕರುಮುಟ್ಟು ಮೈಲಾರಲಿಂಗ, ಹಣ್ಣೆಂಜಲಯ್ಯ ಏ ಗಿಳಿ ಮುಟ್ಟಿ ಎಂತ ಗೊರವ ನೋಡು ಮೈಲಾರಲಿಂಗಣ್ಣೆಂತ ಚಲುವ ನೋಡು. ಹಣ್ಣು ಎಂಜಲಯ್ಯ ಗಿಳಿಮುಟ್ಟಿ ಮೈಲಾರಲಿಂಗ, ಹೂವೆಂಜಲಯ್ಯ ಏ ಹುಳ ಮುಟ್ಟಿ ಎಂತ ಗೊರವ ನೋಡು ಮೈಲಾರಲಿಂಗಣ್ಣೆಂತ ಚಲುವ ನೋಡು. ಹೂವು ಎಂಜಲಯ್ಯ ಹುಳ ಮುಟ್ಟಿ ಮೈಲಾರಲಿಂಗ, ನೀರೆಂಜಲಯ್ಯ ಏ ಜಲ ಮುಟ್ಟಿ ಎಂತ ಗೊರವ ನೋಡು ಮೈಲಾರಲಿಂಗಣ್ಣೆಂತ ಚಲುವ ನೋಡು. ನೀರು ಎಂಜಲಯ್ಯ ಜಲ ಮುಟ್ಟಿ ಮೈಲಾರಲಿಂಗ, ಎಡೆ ಎಂಜಲಯ್ಯ ಏ ನೋಣ ಮುಟ್ಟಿ ಎಂತ ಗೊರವ ನೋಡು ಮೈಲಾರಲಿಂಗಣ್ಣೆಂತ ಚಲುವ ನೋಡು. ಪರಾಕಲೆ ಮಲ್ಲ 7 ಕೋಟಿ ಮೈಲಾರಲಿಂಗ ನೋಡು ಮೈಲಾರಲಿಂಗಣ್ಣೆಂತ ಚಲುವ ನೋಡು. ಹತ್ತೋಲರದ ಗುಡ್ಡ ಹತ್ತಿದ ಮಲ್ಲಯ್ಯ ಹತ್ತಿಯ ಮರವ ಏ ಕಡಿಶಾನೆ ಎಂತ ಗೊರವ ನೋಡು ಮೈಲಾರಲಿಂಗಣ್ಣೆಂತ ಚಲುವ ನೋಡು. ಹತ್ತಿಯ ಮರ ತಂದು ಕೆತ್ತಿ ದೋಣಿ ಮಾಡಿ ತುಪ್ಪ ಸಕಾರಿ ಅದ ಮಾಡಿ ಎಂತ ಗೊರವ ನೋಡು ಮೈಲಾರಲಿಂಗಣ್ಣೆಂತ ಚಲುವ ನೋಡು. ತುಪ್ಪನೆ ಸಕಾರಿ ಅದ ಮಾಡ ಹೊತ್ತಿಗೆ ಸುತ್ತಲ ಗೊರವಾರು ಏ ಇಳದಾರು ಎಂತ ಗೊರವ ನೋಡು ಮೈಲಾರಲಿಂಗಣ್ಣೆಂತ ಚಲುವ ನೋಡು. ಗಂಗೆ ಮಳಮ ನಿನ್ನ ಗಂಡಲ್ಲಿಗೆ ಹೋದಾನೆ ಬಂಡಾರದ ಚೀಲ ಏ ಬಲು ಗಾಡೆ ಎಂತ ಗೊರವ ನೋಡು ಮೈಲಾರಲಿಂಗಣ್ಣೆಂತ ಚಲುವ ನೋಡು. ಬಂಡವಾರದ ಚೀಲ ಬಲಗಡೆಗೆ ಕೊಂಡ್ರು ಗಂಡುಳ್ಳ ಗರತಿ ತರಲೋದ ಎಂತ ಗೊರವ ನೋಡು ಮೈಲಾರಲಿಂಗಣ್ಣೆಂತ ಚಲುವ ನೋಡು. ಅತ್ತೆಯರಿಗೂ ಸೊಸೆಯರಿಗೂ ಕಿತ್ತಾಟ ಇಡ್ತಾನೆ ಇತ್ತಲಾಗೆ ನಿಂತು ಏನಾಗುತ್ತಾನೆ ಎಂತ ಗೊರವ ನೋಡು ಮೈಲಾರಲಿಂಗಣ್ಣೆಂತ ಚಲುವ ನೋಡು. ಇತ್ತಲಾಗನೆ ನಿಂತು ನಗುತ್ತಾನೆ ಮೈಲಾರಲಿಂಗ ಯೋಚನೆ ಮಾಡ್ತಾನೆ ಏಮನದಾಗೆ ಎಂತ ಗೊರವ ನೋಡು ಮೈಲಾರಲಿಂಗಣ್ಣೆಂತ ಚಲುವ ನೋಡು. ಪರಾಕಲ ಮಲ್ಲ 7 ಕೋಟಿ 7 ಕೋಟಿ ನಾವು ಗೊರವಯ್ಯನವರು, ಮೈಲಾರಲಿಂಗದವರು ಮನೆ ಮನೆಗೆ ಹೋಗ್ತಾ ಇದೀವಿ. ಮೈಲಾರಲಿಂಗನ ಸೇವೆನ ನೋಡ್ರಿ ನೀವೆಲ್ಲರೂ, ಎಲ್ಲರೂ ಒಳ್ಳೇದು ಮಾಡಿ. ಮೈಲಾರಲಿಂಗಪ್ಪ ಭಾಳ ದೊಡ್ಡ ಮನುಷ್ಯ, ಒಳ್ಳೇದಾಗುತ್ತೆ. ಮೈಲಾರಲಿಂಗನವ್ರದ್ದು ಕಲೆಗಳನ್ನು ಉಳಿಸ್ತಿದ್ದೀವಿ. ಈ ವಿಡಿಯೋನೆಲ್ಲ ಸೇರ್ಪಡೆ ಮಾಡಿ ಎಲ್ಲ ಜನಗಳು ನೋಡಿ ಉಳಿಸಿರಿ, ನಮ್ಮ ಮೈಲಾರಲಿಂಗ ಕಲೆ ಉಳಿಸಿರಿ.
ಹಾಂ, ಹೇಳಿ.
ಬಂದಲ್ಲಿ ಯಾವ ಕಾಲದಲ್ಲಿ ಜೈಕಾರ ಮಾಡಪ್ಪ, ಹಾಲು ಅನ್ನವಾಗಿ ಬೆಣ್ಣೆ ಬೆಟ್ಟವಾಗಿ, ಆಡ ಮಕ್ಕಳಲ್ಲಿ ತೂಗ ತೊಟ್ಟಿಲಲ್ಲಿ ನಮ್ಮಂತ ಗುರುವರು ಬಂದ್ರೆ ಸಾವಿರದ ಎಣ್ಣೆ ಕೊಡುವಂತ ಮೇಲಕೈ ಕೊಡು, ಸಾವಿರ ಮನೆಗೆ ಸಂತಾನ ಕೊಡು, ಎತ್ತು ಕೊಡಪ್ಪ, ಎಮ್ಮೆ ಕೊಡು, ಊಡ ಗಾಡಿ ಕೊಡು, ಒಡೆಯ ಬಂಡಿ ಕೊಡು, ತಂಗಿ ಗೌರಿ ಎಂಬ ಭಾಗ್ಯವು ತುಂಬಿ, ಗಂಡು ಮಕ್ಕಳ ಫಲವಾಗಿ ಹೆಣ್ಣು ಮಕ್ಕಳ ಗಣವಾಗಲಿ, ಮಕ್ಕಳಪ್ಪ ಮಲ್ಲಾರಿ ಮಾರ್ತಂಡ ಬರುವ.